ಆಯ್ತು, ಇವಾಗ ಆಡೋಣ ಬನ್ನಿ. ರೂಲ್ಸ್ ಗೊತ್ತಾಯ್ತಲ್ಲ, ಸಿಂಪಲ್. ಲಾಸ್ಟ್ ಎರಡು ಅಕ್ಷರ ಇಟ್ಕೊಂಡು ಮುಂದಿನ ಅಕ್ಷರ.
ಮುಂದಿನ ಅಕ್ಷರ ಮಾಡೋದು.
But it should be three letter word.
ಹೌದು.
ಓಕೆ, ಹಾ.
ಸಂಭ್ರಮ ಮಾಡಿ.
ಸಂಭ್ರಮ.
ಸಂಭ್ರಮ, ಭಾವತ್ತು ಭ್ರ.
ಭ್ರಮ.
ದುಂಬಿಗೆ ಇನ್ನೊಂದ್ ಪದ.
ಭ್ರಮರ.
ಹಾ. ಮುಂದಿದ್ದು ಮರ ಅಂದ್ರೆ ಮರಣ.
ಮರಣ.
ನೋಡಿ, ಅದೇ ತರ ಅಮರ.
ಏ, ಮರಣ ಕಷ್ಟ ಅಂಕಲ್ ನೀವು ಅಣ್ಣ. ರಣ.
ರಣಜಿ.
ರಣದಿ,
ರಣಜಿ ಟ್ರೋಫಿ ನಮ್ ಕ್ರಿಕೆಟ್.
ರಣದಿ. ಇವಾಗ ನಜಿಯಿಂದ ಹೇಳಿ. ಇವಾಗ ನೀವು ಮುಗ್ಸಂಗಿಲ್ಲ ಆಟ. ಇವಾಗ ನಜಿ, ಣಯಿಂದ ಹೇಳಿ ನೀವು.
ಯಾವ್ದ್ರಿಂದ?
ನಜಿ, ರಣಜಿ.
ರಣಜಿ, ರಣಜಿಯಿಂದ ಕಷ್ಟ. ರಣಜಿ ನಕಾರ ಜಿರಳೆ. ನೋಡಿ, ಅಲ್ಲಿ ಈಗ ಕೂತ್ಕೊಂಡೇ ಹೇಳಿದ್ದು. ರಣಜಿ ನಕಾರ ಜಿರಳೆ. ನ ಕಾರ ಅಂದ್ರೆ ನ ಅಕ್ಷರದಿಂದ ಪ್ರಾರಂಭ ಆಗೋದು ನಕಾರ.
ಹೌದು.
ಜಿರಳೆ, ರ ಣ ಜಿ ನಕಾರ ಜಿರಳೆ.
ಏನೋ ಚೀಟಿಂಗ್ ಮಾಡ್ತಾ ಇದಾರೆ ಅನ್ಸ್ತಾ ಇದೆ ನನ್ಗೆ.
ಇಲ್ರಿ, ನೀವು ಬರದ್ ನೋಡ್ರಿ.
ಈ ಫುಲ್ ಇಂಟರ್ವ್ಯೂನ ನೀವು ಯೂಟ್ಯೂಬ್ ನಲ್ಲಿ ಅಲ್ಟ್ರಾ HD 4K ನಲ್ಲಿ ನೋಡಬಹುದು. ಜೊತೆಗೆ all leading platforms Spotify, Amazon Music, Google Podcast, Apple Podcast ನಲ್ಲಿ ಕೂಡ ಎಂಜಾಯ್ ಮಾಡಬಹುದು.